ವೀಕ್ಷಕರಲ್ಲಿ ವಂದಿಸಿ ಈ ಎಪಿಸೋಡಲ್ಲಿ love ವಿಚಾರ ಆಗ್ಬೋದು, ಹೆಂಡತಿ ಗಂಡ ದೂರ ಆಗಿರೋದಿರ್ಬೋದು. ಮೊದಲನೇ ಸ್ಥಾನ, ಮೊದಲನೇ ಒತ್ತು ನಾನು ಯಾವುದು ಕೊಡ್ತೀನಿ ಅಂದರೆ, ಹೆಂಡತಿ ಗಂಡ ದೂರ ಆಗಿದ್ದರೆ ಒಂದುಗೂಡ್ಸೋದಕ್ಕೆ ಕೊಡ್ತಿ ಕೊಡ್ತೀನಿ. ಮುಂಚೆನೂ ಹೇಳಿದ್ದೀನಿ, ಹಾಗೆ ಇದ್ದೆ. ಈಗ ಮನಸ್ಥಿತಿ ಚೇಂಜ್ ಆಗಿದೆ. ಎಷ್ಟೋ ಜನ ಗಂಡ ಹೆಂಡತಿ ದೂರ ಆಗಿದ್ದರೆ ನೀವು ಹತ್ರ ಕೊಡಿಸ್ತೀರಾ, lovers ದೂರ ಆಗಿದ್ರೆ ಯಾಕೆ ಕೊಡಿಸೋದಿಲ್ಲ, love ಬೆಲೆ ಇಲ್ವಾ, ನಾವು ಯಾವ ಪರಿಸ್ಥಿತಿನಲ್ಲಿ ಇದ್ದೀವಿ ಗೊತ್ತಾ ಸ್ವಾಮಿಗಳೇ? ನೀವು ಗಂಡ ಹೆಂಡ್ತಿನ ದೂರ ದೂರ ಇರೋರನ್ನ ಹತ್ರ ಹತ್ರ ಗುಡ್ಸೋದಕ್ಕೆ ಏನು ಮಾಡ್ತೀರೋ ಅದನ್ನೇ ನಮಗೆ ಮಾಡಿಕೊಡಿ, ನಾವು ಒಟ್ಟು ಕೊಡ್ತೀವಿ. ಈಗ ಎಂಟು ವರ್ಷ, ಆರು ವರ್ಷ, ಮೂರು ವರ್ಷ ನಾವು love ಮಾಡಿ ಈಗ ಬಿಟ್ಟೋಗಿದ್ದೀವಿ, ನಾವು ಬದುಕೋ ಸ್ಥಿತಿನಲ್ಲಿಲ್ಲ, ನಮಗೆ ಮಾಡಿಕೊಡಿ ಅಂಥೇಳಿ ಅಡ್ರೆಸ್ಸು ನಾನು ಹೇಳೋದೇ ಇಲ್ಲ, ಫೋನಲ್ಲಿ ಅವಾಯ್ಡ್ ಮಾಡ್ತಿರ್ತೀನಿ. ಹೆಂಗೋ ಹುಡ್ಕಾಡ್ಕೊಂಡು ಬಂದು ಕುತ್ಕೊತಾರೆ, ಹೋಗು ಅಂದರೂ ಹೋಗಲ್ಲ. ಯಾಕೆ ಹೋಗಲ್ಲ ಅಂದರೆ, ಸ್ವಾಮಿ ಲವ್ವೇ ನಮ್ಮ ಜೀವನ, ನಾವು ಫಿಕ್ಸ್ ಆಗಿದ್ದೀವಿ, ನಮ್ಮ ಜೀವನ ಹಿಂಗೆ ಇರಬೇಕು, ಹಿಂಗೆ ಮದುವೆ ಮಾಡ್ಕೋಬೇಕು ಅಂಥೇಳಿ ಫಿಕ್ಸ್ ಆಗಿದ್ದೀವಿ. ಈಗ ಕಾರಣಾಂತರಗಳಿಂದ ನಾವು ದೂರ ಆಗಿದ್ದೀವಿ. ಮಧ್ಯ ಜನ ಬಂದು ಕಿತ್ತಾಕೋದಾಗಿರ್ಬೋದು, ಮಧ್ಯ ಬೇರೆಯವರು ಬೇರೆಯವರು ದಾರಿ ತಪ್ಪಿಸಿರೋದಾಗಿರ್ಬೋದು, ಮತ್ತು ತಂದೆ ತಾಯಿ ಒಪ್ಪದೇ ಇರೋದಿರ್ಬೋದು, ಏನೇನೋ ಆಗೋಗಿದೆ ಇಲ್ಲಿ. ತಂದೆ ತಾಯಿ ನಮಗೆ ಎರಡೂ ಕಡೆ ಒಪ್ಪಿದ್ದಾರೆ. ಈಗ ನಾವಾಗಿ ನಾವು ಕಿತ್ತೋಗಿರೋದು ಕಾರಣನೇ ಗೊತ್ತಿಲ್ಲ. ಯಾರು ತಲೆ ಹಾಕಿದ್ರೋ, ಯಾರಿಗೇನು ಹೇಳ್ಕೊಟ್ಟು ತಲೆ ಕೆಡಿಸಿದ್ರೋ ಏನೋ. ಈಗ ಹುಡುಗಿ ದೂರ ಆಗಿದೆ, ಹುಡುಗ ದೂರ ಆಗಿದೆ, ಎರಡೂ ಬರ್ತದೆ. ನನಗೆ love ವಿಚಾರದಲ್ಲಿ ಮಾಡಿಕೊಡೋದಕ್ಕೆ ಮನಸ್ಥಿತಿ ನನಗೆ ಸಮಾಧಾನ ಇಲ್ಲ. ಕಾರಣ ಏನು ಅಂದರೆ, ಅಲ್ಲಿ ಏನೇನು ಪರಿಸ್ಥಿತಿಗಳಿರ್ತದೋ. ಈಗ ಒಬ್ಬ ಹುಡುಗ ಚೆನ್ನಾಗಿ ಓದಿರ್ತಾನೆ, ಈಗ ಕಡಿಮೆ ಓದಿರೋ ಹುಡುಗಿ ಬರ್ತಾಳೆ, ನಾವು ನೋಡಿದ್ದೀವಿ ಅಲ್ಲಿ ಹೋಗಿ ಎಲ್ಲ ನೋಡ್ಕೊಂಡು ಕೂತ್ಕೊಳಕ್ಕಾಗತ್ತಾ? ಈಗ ಅವ್ರಿಗೆ ಸೂಟಬಲ್ ಆಗಲ್ಲ, ಸುಳ್ಳು ಹೇಳ್ತಾರೆ. ನಮ್ಮ ಮಾವನ ಮಗನು ಅಂತ ಒಬ್ಬಳು, ನಮ್ಮ ಮಾವನ ಮಗಳು ಅಂತ ಇನ್ನೊಬ್ನು, ಹಿಂಗೆ ಹೇಳ್ತಾರೆ. ಮಾವನ ಮಕ್ಕಳು ಯಾರೋ, ಅತ್ತೆ ಮಕ್ಕಳು ಯಾರೋ ನಮ್ಗೆ ಗೊತ್ತಿಲ್ಲ. ಹಿಂಗಾಗಿ love ವಿಚಾರ ಫೋನ್ ಮಾಡಬೇಡಿ, ನಮ್ಮ ಹತ್ರ ಬರಬೇಡಿ ಅಂತಂದು ವಿಡಿಯೋ ಕೊಟ್ಟಿದ್ದೆ. ಈಗೇನು ಹೇಳ್ತಿದ್ದೀನಿ ಅಂದರೆ, ಧರ್ಮ ಇದ್ದರೆ ಯಾಕೆ ಮಾತು ಹೇಳ್ತೀನಿ ಅಂದರೆ, ಎಷ್ಟು ಜನ ಹುಡುಗಿರು ಬ್ಯಾಗಲ್ಲಿ ಇದು ವಿಷದ ಬಾಟ್ಲುಗಳು ಇಟ್ಕೊಂಬರೋದು. ಹುಡುಗರು ಅಷ್ಟೇ ಎಷ್ಟೋ ಜನ, ಸ್ವಾಮಿ ನೀವು ಮಾಡಿಕೊಡ್ಲಿಲ್ಲ ಅಂದರೆ ಸತ್ತೋಗ್ಬಿಡ್ತೀನಿ ಸ್ವಾಮಿ. ಇಲ್ಲಿ ನಮ್ಮ ಮನಸ್ಥಿತಿ ಯಾವ ಥರ ಚೇಂಜ್ ಮಾಡ್ತಾರೆ ನೋಡಿ, ಭಯ ಆಗ್ತದೆ, ಅಯ್ಯೋ ಅನ್ಯಾಯವಾಗಿ ಸತ್ತೋಗ್ಬಿಡ್ತಾರೇನೋ. ಅವ್ರು ಅಳ್ಳೋದು ನೋಡಿದ್ರೆ ಮುಖ ಕೆಂಪಗಾಗೋತದೆ. ಅದು ನಟನೆ ಮಾಡಿ ಅಳ್ಳೋದಲ್ಲ, ಅದು ನಾನು ಗಮನಿಸ್ತೀನಿ. ನಟನೆ ಮಾಡಿದ್ರೆ ಹಂಗೆ ಅಳ್ಳೋಕ್ಕಾಗಲ್ಲ, ಮುಖ ಕೆಂಪಾಗೋತದೆ ಹತ್ರೆ. ಆ ಥರ ಹತ್ತು ಸುರಿದು ಆ ಗೊಣ್ಣೆ ಆ ಕಣ್ಣೀರು ಎರಡು ಮಿಕ್ಸ್ ಮಾಡಿ ಒರೆಸ್ತಿರ್ತಾರೆ. ನನ್ನ ಕರಳು ಕಿತ್ತು ಬರ್ತಿರ್ತದೆ. ಏನಪ್ಪ ಈ ಹಾಳಾದ ಲವ್ವು, ಕಷ್ಟಪಟ್ಟು ದುಡ್ದು ನಾಲ್ಕಾಳು ನೋಡಿ ಒಪ್ಪಿದ್ದನ್ನ ಮದುವೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ರಿ ಅಂದರೆ ಇದು ಯಾವ ಹುಚ್ಚು ಇವ್ರದ್ದು, ಹಾಳಾದ ಲವ್ವಲ್ಲಿ ಸಿಗಾಕೊಂಡು ಮಧ್ಯದಲ್ಲಿ ಕೈ ತಪ್ಪಾಯಿತು ಅಂತಂದು ಹೇಳಿದ್ರೆ ಜೀವ ತೆಗಳು ತಗೊಳ್ಳೋಕ್ಕೂ ತಯಾರಾಗಿದ್ದೀರಲ್ಲ, ಈಗ ನಾವೇನು ಹೇಳೋದು ನಿಮಗೆ ಅಂಥೇಳಿ. ಇದನ್ನು ಇಂಥವ್ರನ್ನ ನೋಡಿ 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 ಈಗ ನಾನೇನಾಗಿದ್ದೀನಿ ಅಂದರೆ, ನಾನೊಂದು ಎಪಿಸೋಡ್ ಕೊಟ್ಟಿದ್ದೀನಿ ಒಬ್ರದ್ದು sucsess ಮಾಡಿ. ಅದು ಲವ್ವೇ, love ಇಲ್ಲ ಅವ್ರದ್ದು, ಇಷ್ಟ ಮಾತಾಡ್ತಿದ್ದ ದಾರಿ ಸಿ ಹೋಗೋ ದಾರಿನಲ್ಲಿ ಹೋಗೋವಾಗ ಮಾತಾಡ್ತಿದ್ರು ಅಷ್ಟೇ, love ಅಲ್ಲ ಅದು. ಅವ್ರ ಮನೇಲಿ ಒಪ್ಪಿರಲಿಲ್ಲ, ಒಪ್ಪಂಗೆ ಮಾಡಿದ್ವಿ, ಹುಡುಗಿ ಕಡೆಯವ್ರನ್ನ ಒಪ್ಪಂಗೆ ಮಾಡಿದ್ವಿ, ಹುಡುಗನಿಗೆ ಅನುಕೂಲ ಮಾಡಿದ್ವಿ, ಮದುವೆ ಮಾಡಿಸಿದ್ವಿ, ಮಗದಿ ಮದುವೆ ಮುಗೀತಾ ಆ ಎಪಿಸೋಡ್ ಹಾಕಿದ್ವಿ. ಅದನ್ನು ನೋಡಿ ನಮಗೂ ಮಾಡಿಸಿ, ನಾವು love ಮಾಡಿದ್ವಿ, ಅವ್ರು ಲವ್ವೇ ಇಲ್ದಿರನೇ ನೀವು ಇಷ್ಟ ಇಲ್ಲದೆ ಇರೋರನ್ನ ನೀವು ಮಾಡಿಸ್ಕೊಟ್ಟಿದ್ದೀರಾ, ಇವತ್ತು ಚೆನ್ನಾಗಿದ್ದಾರೆ. ನಾವು love ಮಾಡಿದ್ದೀವಿ, ಏಳು ವರ್ಷ ಜೀವನ ಹಾಳು ಮಾಡ್ಕೊಂಡು, ವರ್ಷಗಳು ಹಾಳು ಮಾಡ್ಕೊಂಡು, ಎಂಟು ವರ್ಷ, ಏಳು ವರ್ಷ, ಆರು ವರ್ಷ ಅವ್ರಿಗೋಸ್ಕರ ನಾವು ಕಾಯ್ಕೊಂಡಿದ್ದೀವಿ. ಇವತ್ತು ಎಲ್ಲ ಕಡೆ ಸುತ್ತವಾಡ್ಬಿಟ್ಟಿದ್ದೀವಿ, ಪಬ್ಲಿಕ್ ಎಲ್ಲ ಗೊತ್ತಾಗಿದೆ, ಇಂಥವ್ರ ಜೊತೆ ಓಡಾಡ್ತಿದ್ದಾರೆ, ಅವ್ರನ್ನ love ಮಾಡ್ತಿದ್ದಾರೆ, ಅವ್ರನ್ನೇ ಮದುವೆ ಮಾಡ್ಕೊತಾರೆ ಅಂತ ಪಬ್ಲಿಕ್ ಆಗೋದ್ಮೇಲೆ ಕಾರಣಾಂತರ ಕಾರಣಾಂತರಗಳಿಂದ ಕಿತ್ತೋಗ್ಬಿಟ್ಟಿದ್ದೀವಿ. ಈಗ ನಾವೇನು ಮಾಡಬೇಕು? ಅವನು ಅವ್ರನ್ನೇ ಮದುವೆ ಹಾಕ್ಕೊಂಡ್ರೆ ನಮ್ಮ ಜೀವನ, ಬೇರೆಯವ್ರನ್ನ ಮದುವೆ ಆದರೆ ನಿಂದು ಆ ಥರ love ಅಂತೆ, ಈ ಥರ love ಅಂತೆ, ಬೇರೆಯವ್ರು ನಮ್ಗೆ ಜೀವನ ಕೊಡ್ತಾರ, ಅದು ಆಗುತ್ತಾ? ಮುಗೀತು. ಹಂಗಾಗೋ ಬದಲು ನಾವು ಸತ್ತೋಗೋದೇ ವಾಸಿ ಅಂತ ತಗೊಳ್ರಿ. ನಿಮ್ಮ ಕೈಯಾರೆ ಕಾರ್ ಓಪನ್ ಮಾಡಿಬಿಟ್ಟು ಕೊಟ್ಬಿಡ್ರಿ, ನಾವು ನುಂಗ್ಕೊಂಡು ಸತ್ತೋಗ್ಬಿಡ್ತೀವಿ ಅಂತಂದು ಹೇಳಿದಾಗ ನಾನೇನು ಮಾಡಲಿ, ನಾನು ಎಲ್ಲಿ ಹೋಗಲಿ, ಮಾಡಿಕೊಡಲ್ಲ ಲವರ್ಸ್ಗೆ ಅಂತಂದು ನನ್ನ ಮನಸ್ಸು ಹಠ ಇತ್ತು. ಹಿಂಗೆ ಬಂದು ಕೂತ್ಕೊಂಡಾಗ ಏನು ಬಾಯಿ ಪಡ್ಕೊಂಡ್ಲಾ, ಕುಲ ಒಂದೇ ಇರಬೇಕು. ಲವರ್ಸ್ಗೆ ಹೇಳ್ತಿದ್ದೀನಿ, ಕೇಳಿಸ್ಕೊಳ್ಳಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ನೀವು lovers ನನಗಿಂತ ಚಿಕ್ಕವರು, ನನ್ನ ವಯಸ್ಸು ಎಷ್ಟೋ ದೊಡ್ಡದಿದೆ. Lovers ಇನ್ನು ಮುಂದೆ ಆದ್ರೂ ಬದಲಾವಣೆ ಆಗಿ love ಮಾಡೋಕ್ಕಿಂತ ಮುಂಚೆ ನೀವು ಯೋಚನೆ ಮಾಡಿ, ಯೋಚನೆ ಮಾಡಿದರೆ ಕುಲ ಒಂದೇ ಇರಬೇಕು. ನಾನು ಕುಲವಾದಿ ಅಲ್ಲ, ನಿಮ್ಗೆ ತೊಂದರೆ ಆಗತ್ತೆ, ಕುಲ ಒಂದೇ ಇರಲಿ. ನಿಮ್ಮ love ಮಾಡೋಕ್ಕಿಂತ ಮುಂಚೆ ಅವ್ರು ಬುದ್ಧಿವಂತರ, ಅದು ಸೂಟಬಲ್ ಆಗುತ್ತಾ ನಮಗೆ ಅಂತ ಏನೋ ಒಂದು ಯೋಚನೆ ಮಾಡಿ ಮಾಡ್ಕೊಳ್ಳಿ, love ಮಾಡ್ಕೊಳ್ಳಿ, sucsess ಆಗಿ. failur ಆಯಿತಾ, ಆವಾಗ ನಾನು ಮಾಡ್ಕೊಡೋಕ್ಕೆ ಸಿದ್ಧವಾಗಿರ್ತೀನಿ.
ಯಾವುದೋ ಕುಲ ಯಾವುದೋ ಗೋತ್ರ ನೀವು ಮದುವೆ ಮಾಡ್ಕೊಂಡ್ರೆ ಏನಾಗುತ್ತೆ? ನಾಳೆ ನೀವು love ಮಾಡ್ಕೊಂಡು ಮದುವೆ ಆದ್ರೂ ನಿಮ್ಮ ಮಕ್ಕಳಿಗೆ ಹೆಣ್ಣಿಗೋದಾಗ ಅದು ಅಡ್ಡ ಬರುತ್ತೆ. ತಾಯಿ ಒಂದು ಕುಲ, ಮಗ ಒಂದು ಕುಲ, ಮಗಳೊಂದು ಕುಲ. ನಾವು ಯಾರ ಕಡೆ ಮದುವೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ಕೊಂಡು ವಾಪಸ್ ಹೋಗ್ಬಿಡ್ತಾರೆ. ಹೆಣ್ಣು ಕೊಡಲ್ಲ, ಗಂಡು ಕೊಡಲ್ಲ, ನಿಮ್ಗೆ ಮುಂದೆ ತೊಂದರೆ. ಅದಕ್ಕೆ ಹೇಳ್ತೀನಿ, ಸೇಮ್ ಕ್ಯಾಸ್ಟಲ್ಲಿ ಮಾಡಿ. ಇದೊಂದೇ ಒಂದು ನಾನು ವಿನಂತಿ ಮಾಡೋದು ನಿಮ್ಮ ಹತ್ರ, ಲವರ್ಸ್ಗೆ ಇದೊಂದೇ ವಿನಂತಿ ಮಾಡ್ತೀನಿ, ಒಂದು ಕ್ಯಾಸ್ಟಲ್ಲಿ love ಮಾಡಿ. ಕಿತ್ತೋಯ್ತಾ ನಿಮ್ಮ ಮನೆಯಲ್ಲೂ ಒಪ್ತಾರೆ, ನಿಮ್ಮ ಎರಡು ಕಡೆ ಕುಟುಂಬ ಒಪ್ತಾರೆ, ನಮ್ಮ ಕುಲ ಬಿಡು ಅಂತಾರೆ. ನಿಮ್ಗೆ ಸಪೋರ್ಟ್ ಆಗುತ್ತೆ, ನಿಮ್ಗೆ ಒಳ್ಳೇದಾಗತ್ತೆ. ಎಲ್ಲೋ ಹುಡುಗಿ ಹೋಗ್ತಿದ್ದಾಳೆ, ಇಷ್ಟ ಚೆನ್ನಾಗಿದೆ, ಹಂಗೆ ಮನ್ಸು ಬಿಸಾಕೊಂಬಿಡ್ಬೇಡಿ. ನಿಮ್ಮ ಮನ್ಸಿಗೊಂದು ಬೆಲೆ ಇದೆ. ಹುಡುಗ ಎಲ್ಲೇ ಹೋಗ್ತಿದ್ದಾನೆ, ಆ ಹುಡುಗಿ ನೋಡೋದು, ಅವನಿಗೆ ಮನಸ್ಸು ಬಿಸಾಕೋದು. ನಿಮ್ಮ ಮನಸ್ಸನ್ನ ಎಲ್ಲೆಲ್ಲೇ ಬಿಸಾಕಬೇಡಿ. ಆ ಮನಸ್ಸಿಗೊಂದು ಗೌರವ ಇದೆ, ಆ ಪ್ರೀತಿಗೊಂದು ಬೆಲೆ ಇದೆ, ಅದನ್ನ ಎಲ್ಲೆಲ್ಲೇ ತಗೊಂಡು ಹೋಗಬೇಡಿ ನೀವು ಅಂತಂದು ಹೇಳಿ. ಆ ಪ್ರೀತಿನಲ್ಲಿ ಇನ್ನೊಂದು ಸೀಕ್ರೆಟ್ ಇದೆ, ಹೇಳ್ತೀನಿ. love failur ಆಗಿದೆಯಾ, ಸಂಪೂರ್ಣ ಫೋನ್ ಬ್ಲ್ಯಾಕ್ ಆಗೋ ತನಕ ಸುಮ್ಮನೆ ಇರಬೇಡಿ. ಅವ್ರ ಜೊತೆ ಸುತ್ತಾಡ್ಬಿಟ್ಟಿದ್ದೀರಿ, ಈಗ ಕಿತ್ತೋದ್ರೆ ಅವಮಾನ ಆಗತ್ತೆ, ಮುಂದೆ ನಿಮಗೆ ಅದು ಕೆಟ್ಟ ಹೆಸರು ಬರುತ್ತೆ, ಬೇರೆಯವ್ರನ್ನ ಮದುವೆ ಮಾಡ್ಕೊಳ್ಳೋಕ್ಕಾಗಲ್ಲ ನೀವು. ಅದಕ್ಕೇ ಹುಡುಗ ಬ್ಲ್ಯಾಕ್ ಮಾಡಿದ್ನಾ ಅಥವಾ ಹುಡುಗಿ ಬ್ಲ್ಯಾಕ್ ಮಾಡಿದ್ಲಾ, ಬ್ಲ್ಯಾಕ್ ಆಗೋ ತನಕ ಇರಬೇಡಿ. ಸ್ವಲ್ಪ ಏರುಪೇರು ಆಗ್ತಿದೆ ಅನ್ನೋಷ್ಟೊತ್ತಿಗೆನೇ ಮದುವೆ ಅಂತಂದು ಪ್ರಸ್ತಾಪ ಮಾಡಿಬಿಡಿ. love ಮಾಡಬೇಕಾ ಮದುವೆಗಂತ ಮಾಡಿ, ಸುಮ್ಮನೆ ಚೆಲ್ಲಾಟ ಆಡಬಾರ್ದು. ಯಾರ ಜೀವನದಲ್ಲಿ ಯಾರನ್ನೂ ಚೆಲ್ಲಾಟ ಆಡಬಾರ್ದು, ತಪ್ಪದು. ನೀವು ಮುಟ್ಟಿದ್ದು ನಿಮ್ಮದೇ, ಬೇರೆಯವ್ರದ್ದು ಆಗಕ್ಕೆ ಬಿಡಬೇಡಿ. ಒಂದು ಮಿಸ್ ಆಯ್ತಾ ಮಧ್ಯದಲ್ಲಿ ರೆಡಿ ಮಾಡ್ಕೊಡೋಕೆ ದಾರಿ ಆಗುತ್ತೆ. ಏನು ತ ಆ ಹೆಂಡ್ತಿ ಗಂಡ ದೂರ ಆದರೆ ಹೆಂಗೆ ಒಟ್ಟುಗೂಡಿಸ್ತೀನೋ ಒಟ್ಟುಗೂಡಿಸಿ ಮಾಡ್ಬೋದು. ಬ್ಲ್ಯಾಕ್ ಆಗಿದೆ, ನಂಬರ್ ಬ್ಲ್ಯಾಕ್ ಆಗಿದೆ, ಅವನು ದೂರ ಹೊಟ್ಟೋಗಿದ್ದಾನೆ, ಮತ್ತೆ ಕರೆದ್ರೆ ಬರ್ತಾ ಇಲ್ಲ, ಇಲ್ಲ ಏರುಪೇರು ಆಗ್ತಿದೆ, ವೈರೇಷನ್ ಆಗ್ತಿದೆ, ಏನೋ ಬಿಡೋ ಥರ ಇದೆ ಅಂದಾಗಲೇ ನೀವು ಎಚ್ಚರಿಕೆ ಪಟ್ಟು ನನ್ನ ಗಮನಕ್ಕೆ ತಂದರೆ ಈಜಿ ಈಸಿಯಾಗಿ ಮತ್ತೆ ಸೆಟ್ರೇಟ್ ಮಾಡಿ ಮದುವೆ ತನಕ ತಗೊಂಡೋಗ್ಬಿಡ್ಬೋದು. ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಟ್ಟಿದ್ದಾನೆ, ಮುಗೀತು, ಏನು ನಿನ್ನ ಕಂಡ್ರೆ ನನಗಾಗಲ್ಲ, ಅಯ್ಯೋ ನೀನು ಬಿಟ್ಬಿಟ್ರೆ ನಾನು ಬದುಕೊಂತೀನಿ ಅನ್ನೋ ಮಟ್ಟಕ್ಕೆ ಬಂದಿದ್ದಾನೆ ಅಂದರೆ ಹುಡುಗಿನೂ ಆಗಲಿ ಹುಡುಗನೂ ಆಗಲಿ ಅದನ್ನ ಸರಿಪಡಿಸೋದಕ್ಕೆ ತುಂಬ ರಿಸ್ಕ್ ಇರುತ್ತೆ. ಯಾರಿಗೆ ರಿಸ್ಕು? ನಮಗೆ. ಅಷ್ಟು ರಿಸ್ಕ್ ಕಟ್ಕೊಂಡು ಅಷ್ಟು ಗಿಡಮೂಲಿಕೆಗಳು ತಗೊಂಬಂದು ಆಕರ್ಷಣೆ ಮಾಡೋದು ಅಷ್ಟು ಈಜಿ ಇಲ್ಲ, ತುಂಬಾ ಕಷ್ಟ ಇರ್ತೈತೆ. ಅದಕ್ಕಾಗಿ ನಮಗೆ ಮಾತ್ರ ಕಷ್ಟ ಕೊಡೋಕೆ ಹೋಗಬೇಡಿ. ಈಜಿ ಇದ್ದಾಗಲೇ ಆ ಥರ ಲಕ್ಷಣಗಳು ಬಿಟ್ಟೋಗ್ತಾರೆ, ಹುಡುಗಿ ಬಿಟ್ಟೋಗ್ತಾಳೆ ಅನ್ನೋಂಥ ಮಟ್ಟ ನಿಮಗೆ ಯೋಚನೆಗೆ ಬಂತಾ ಆವಾಗಲೇ ಎಚ್ಚರಿಕೆ ಪಡಿ. ಕಿತ್ತೇ ಹೋಯ್ತಾ ನಾನು ಏನೇನು ಕೇಳ್ತೀನಿ ತರೋದಕ್ಕೆ ನಿಮಗೆ ಸಿಗಲ್ಲ. ನಿಮಗೆ ಬಟ್ಟೆ ತರ್ತೀರಾ? ಅಯ್ಯೋ ಇಲ್ಲ ಸ್ವಾಮಿ, ಮೂರು ತಿಂಗಳಾಗಾಯಿತು ಬಟ್ಟೆ ಇಲ್ಲ ಬರೇ ಇಲ್ಲ. ಹಾಂ, ಫೋಟೋ ತರ್ತೀರಾ? ಎಲ್ಲರ ಹತ್ರ ಫೋಟೋ ಇಟ್ಕೊಂಡಿರ್ತಾರೆ, ಫೋಟೋ ತಂದು ಕೊಡ್ತಾರೆ. ಬರೀ ಫೋಟೋನಲ್ಲಿ ಆಕರ್ಷಣೆ ಮಾಡೋಕ್ಕಾಗಲ್ಲ. ಸಾವಿರ ಜನ ಹೇಳ್ಕೊಳ್ಳಿ, ಯಾರೋ ಮಾಡೋರಿದ್ರೆ ಅವ್ರ ಹತ್ರ ಮಾಡಿಸ್ಕೊಳ್ಳಿ. ನನ್ನ ಹತ್ರ ಫೋಟೋನಲ್ಲಿ ಎಳಿಯೋಕ್ಕೆ ಕಷ್ಟ ಇದೆ.
ನೀವು ಟಚ್ಚಲ್ಲಿದ್ದಾಗೆ ಸ್ವಲ್ಪ ಟಚ್ಚಲ್ಲಿರಲಿ, ಕರೆದ್ರೆ ಎಲ್ಲೇ ಒಂದು ಕಡೆ ಬಂದು ಕಾಫಿನೋ ಟೀನೋ ಏನೋ ಕುಡ್ಕೊಂಡು ಹೋಗೋ ಮಟ್ಟಕ್ಕೆ. ಮದುವೆ ಆಗು ಅಂತಂದು ಒತ್ತಡಿ ಮಾಡಿದರೆ ಯಾರು ಕಿತ್ಕೊಂಡು ಹಿಂದಕ್ಕೆ ಹೋಗ್ತಿರ್ತಾರೋ ಅವ್ರನ್ನ ಎಚ್ಚರಿಕೆ ಇಟ್ಕೊಳ್ಳಿ, ಹೆಣ್ಣಾಗಲಿ ಗಂಡಾಗಲಿ. ನಮ್ಮ ಅಮ್ಮನ ನೋಡಬೇಕು, ತಂಗಿಗೆ ಮದುವೆ ಆಗಬೇಕು, ಅದು ಇದು ಏನೋ ಒಂದು ಮುಂದೆ ತರ್ತಾರಲ್ವ, ಅವ್ರು ಕೈ ಕೊಡ್ತಾರೆ ಅಂತ ಲೆಕ್ಕ. ಎಚ್ಚರಿಕೆ ಪಟ್ಕೊಳ್ಳಿ, ಸುಮ್ಮನೆ ನನಗೆ ಇಲ್ಲಿ ಹಿಂಸೆ ಮಾಡೋಕ್ಕೆ ಬರಬೇಡಿ ದಯವಿಟ್ಟು. ನಿಮ್ಮ preethi ಮೇಲೆ ನಿಮಗೆ ನಿಗಾ ಇರಲಿ. ಈಗ ನಾನೊಂದು ಹಸ ತಂದಿದ್ದೀನಿ, ಇಪ್ಪತ್ನಾಲ್ಕು ಗಂಟೆ ನಾನು ಅದ್ರ ಮೇಲೆ ನಿಗಾ ವಹಿಸಿದ್ರೇ ಬೇರೆ ತೋಟಗಳಿಗೆ ಏನೋ ಹೋಗಿ ಮೇದ್ಕೊಂಬರ್ತೈತೇನೋ, ಬೇರೆಯವ್ರು ಉಗಿತಾರೆ, ಬೈತಾರೆ. ನನ್ನ ಹಸು ನನ್ನ ಜೋಪಾನ ಮಾಡಿ ನನ್ನ ಗಾಡಿನಲ್ಲಿ ಕಟ್ಟಾಕೊಂಡಿರ್ಬೇಕಲ್ವಾ, ಮೇವು ಹಾಕೊಂಡು ಹಾಲು ಕರ್ಕೊಂಡು. ಇದನ್ನು ಅರ್ಥ ಮಾಡ್ಕೋಬೇಕು. ನಿಮ್ಮ ನೀವು ಲವರ್ ಆದರೆ ನಿಮ್ಗೆ ಕರೆಕ್ಟಾಗಿ ಲವರ್ ಆದರೆ ನೀವು ಗಮನಿಸ್ತೀರ. ಪ್ರತಿ ಕ್ಷಣ ಗಮನಿಸಿ ಆದಷ್ಟು ಬೇಗ ಮದುವೆಗೆ ತಗೊಂಡು ಹೊಟ್ಟೋಗಿ. ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ನಿಮ್ಗೇನು ಮಾಡೋ ಕೆಲಸ ಇಲ್ವಾ ಅಂತಂದು ಹೇಳ್ತಾರೆ ಜನ. ಇಷ್ಟು ವರ್ಷ ನೀನು ಯಾಕೆ love ಮಾಡಿದೆ ಅಂತ ಕೇಳ್ತಾರೆ, ನಿಮ್ಮ ಫ್ರೆಂಡ್ಗಳೇ ಕೇಳ್ತಾರೆ, ನಿಂಗೆ ಬುದ್ಧಿ ಇದೆಯಾ, ಅಷ್ಟು ವರ್ಷ ಗ್ಯಾಪ್ ಯಾಕೆ ಕೊಟ್ಟೆ ಅಂತ ಕೇಳ್ತಾರೆ. love ಆಯಿತಾ ಒಂದೇ ಡೈರೆಕ್ಟ್ ಕೇಳಿ ಮದುವೆ ಮಾಡ್ಕೊತೀಯಾ, ಫಸ್ಟ್ ಫಸ್ಟಲ್ಲಿ ಕೇಳಿ ಕ್ಲಿಯರ್ ಆಯಿತಾ ಮಾಡ್ಕೊಳ್ಳಿ ಲವ್ವು. love ಮಾಡಿದ ತಕ್ಷಣವೇ ಮದುವೆ ಮಾಡ್ಕೊಳ್ಳಿ. ಈಗ ಹೊಸದಾಗಿ ಅರೇಂಜ್ ಮ್ಯಾರೇಜ್ ಮಾಡುವಾಗ ನಿಸ್ತಾಂಬಲ ಅಂತ ಮಾಡ್ತಾರೆ, ಎಂಗೇಜ್ಮೆಂಟು ಅಂತ ಅಲ್ವಾ ಸ್ವಾಮಿಗಳೇ?
ಹ್ಞೂ ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್ ಹ್ಞೂ
ಎಂಗೇಜ್ ಎಂಗೇಜ್ಮೆಂಟ್ ಮಾಡ್ತಾರೆ. ಎಂಗೇಜ್ಮೆಂಟ್ ಮಾಡೋದು ಯಾವಾಗ? ಹಳೆ ಕಾಲದಲ್ಲಿ ಆರು ತಿಂಗಳು ಮೂರು ತಿಂಗಳು ಟೈಮ್ ಕೊಡ್ತಿದ್ರು.
ಹ್ಞೂ
ಇವತ್ತು ಎಂಗೇಜ್ಮೆಂಟ್ಗೆ ಒಂದೇ ತಿಂಗಳು ಟೈಮ್.
ಹೌದು.
ಇವಾಗ ಎಂಗೇಜ್ಮೆಂಟ್ ಮಾಡ್ಕೊಂಡು ಹಂಗೇನೆ ಲಗ್ನ ಪತ್ರಿಕೆ ಬರೆಸ್ತಾರೆ.
ಹ್ಞೂ
ಎಂಗೇಜ್ಮೆಂಟ್ ಮಾಡಿ ಜಾಸ್ತಿ ಗ್ಯಾಪ್ ಕೊಟ್ಟರೆ ಇವರು ಎಂಗೇಜ್ಮೆಂಟ್ ಆಗೋಯ್ತಲ್ಲ ಅಂತಂದು ಇವ್ರಿಗೆ ಇದು ಬರ್ತದೆ ಜಂಬ.
ಹ್ಞೂ ಹ್ಞೂ
ಹುಡುಗಿಗೆ ಫೋನ್ ಮಾಡೋದು, ಹುಡುಗಿ ಹುಡು ಹುಡುಗನಿಗೆ ಫೋನ್ ಮಾಡೋದು.
ಹ್ಞೂ
ಆ ಫೋನ್ಗಳಲ್ಲೇ ಸ್ವಲ್ಪ ಏರುಪೇರುಗಳಾಗ್ಬಿಟ್ಟು ಸಂಬಂಧ ಕಿತ್ತೋಗಿರೋವಿದ್ದಾವೆ.
ಹೌದು ಹೌದು.
ಎಂಗೇಜ್ಮೆಂಟ್ ಆಯಿತು, ಮದುವೆ ಮುರಿದೋಯ್ತು.
ಹ್ಞೂ
ಈಗ ಏನು ಮಾಡ್ತಾರೆ ಹಿರೀಕರು, ಎಂಗೇಜ್ಮೆಂಟ್ ಹತ್ರ ಇಟ್ಕೊಂಡು ಮದುವೆ ಫಿಕ್ಸ್ ಮಾಡ್ಕೊತಾರೆ.
ಹ್ಞೂ ಹ್ಞೂ ಹೌದು.
ಈ ಥರ ಕಿತ್ತಾಡ್ಕೊಂಡು ದೂರ ಆಗ್ತಾರೆ ಇವರು ಅಂತಂದು. ಯಾಕಂದರೆ ಚಿಕ್ಕ ವಯಸ್ಸುಗಳು, ಮುನ್ನೆಚ್ಚರಿಕೆ ಯೋಚನೆಗಳಿರಲ್ಲ.
ಹ್ಞೂ
ಅದಕ್ಕೆ ಎಂಗೇಜ್ ಆದ ತಕ್ಷಣ, ಎಂಗೇಜ್ಮೆಂಟ್ ಆದ ತಕ್ಷಣ ಹತ್ರದಲ್ಲೇ ಡೇಟ್ ಫಿಕ್ಸ್ ಮಾಡ್ತಾರೆ.
ಹ್ಞೂ
ಇದನ್ನಾದ್ರೂ ಗಮನಿಸ್ಕೋಬೇಕು.
ಹ್ಞೂ
ಒಂದು ಕಾಲದಲ್ಲಿ ಏಳು ಏಳು ಆರು ಆರು ತಿಂಗಳು ತಗೋ, ಐದು ತಿಂಗಳು ತಗೋ, ವರ್ಷ ತಗೋ, ಎಂಗೇಜ್ಮೆಂಟ್ ಆಗೋಗಿದೆಯಪ್ಪ, ನಮ್ಮ ಕೆಲಸಗಳೆಲ್ಲ ಸರಿ ಮಾಡ್ಕೊಂಡು ಮಾಡ್ಕೊಂಡು ನಮ್ಮ ಮದುವೆ ಇರ್ತಾರೆ.
ಹ್ಞೂ
ಈಗ ಎಲ್ಲಿರ್ತಾರೆ? ಫೋನ್ಗಳು ಫೋನ್ಗಳು ಕೆಡ್ಸಾಕ್ಬಿಡ್ತವೆ ಎರಡು ಸಂಬಂಧಗಳನ್ನ.
ಹೌದು.
ಹಾಗೆ ಈ ಲವರ್ಸಿಗೆ ನಾನು ಹೇಳ್ತಿರೋದು, ನನಗೆ ತುಂಬ ನರ್ಕ ಕೊಡ್ತಿದ್ದಾರೆ. ಎಲ್ಲೋ ಹುಡ್ಗ ಹುಡುಗ ಇದ್ದಾನೆ, ಎಲ್ಲೋ ಒಂದು ತಿಂಗಳು ಗ್ಯಾಪ್ ಕೊಟ್ಟರು ಕಷ್ಟ ಇಲ್ಲಿ.
ಹ್ಞೂ
ಹುಡುಗಿಗೆ ಒಂದು ತಿಂಗಳು ಗ್ಯಾಪ್ ಕೊಟ್ಟರೆ ಒಂದು ದಾರಿ, ಹುಡುಗನಿಗೆ ಒಂದು ತಿಂಗಳು ಗ್ಯಾಪ್ ಕೊಟ್ಟರೆ ಅವನು ಎರಡು ದಾರಿ.
ಹ್ಞೂ ಹ್ಞೂ
ಯಾವ ದಾರಿ ಇಟ್ಕೊಂಡು ಹೊಟ್ಟೋಗಿರ್ತಾರೋ,
ಹೌದು.
ಬೇರೆ ಬೇರೆ ಬಸ್ಗಳು ಹತ್ತಿಬಿಟ್ಟಿರ್ತಾರೆ, ಬೇರೆ ಪ್ರಯಾಣ.
ಹ್ಞೂ ಹ್ಞೂ
ಈ ಅಲ್ಲಿಂದ ವಾಪಸ್ ತರೋದಕ್ಕೆ ನನಗೆ ಕಷ್ಟ ಆಗ್ತದೆ.
ಹ್ಞೂ
ಎಲ್ಲಿ ಗ್ಯಾಪ್ ಕಾಣಿಸ್ತಿದೆಯೋ ಟಕ್ಕಂತ ಹುಷಾರ್ಪಟ್ಟು ನನಗೆ ಸೆಟ್ ಮಾಡೋದಕ್ಕೆ ಹತ್ರ ನನಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ lovers ಇದೊಂದು ವಿಡಿಯೋ ಕೊಡಬೇಕು ಅಂತಂದಿದ್ದೆ. ಇದು ಗಮನ ಇಟ್ಕೊಳ್ಳಿ, ನನ್ನ ಎಪಿಸೋಡ್ ನೋಡೋಂಥವರು ಶೇರ್ ಮಾಡಿ, ಇನ್ನಷ್ಟು ಇನ್ನಷ್ಟು ಜನಕ್ಕೆ ಇದ್ರ ವಿಚಾರನ ಅರಳಿಸಿ. ಯಾಕಂದರೆ ನರ್ಕ ನೋಡ್ತಿದ್ದಾರೆ ಲವರ್ಸ್ಗಳು, ವಿಷದ ಡಬ್ಬಿಗಳು ತರ್ತಾ ಇದ್ದಾರೆ. ನಾನು ಕಣ್ಣೆದುರುಗಡೆ ನನ್ನ ಹತ್ರ ಮಾತಾಡಿರ್ತಕ್ಕಂಥ ಹುಡುಗಿ ಹೋಗಿ ಸತ್ತೋದ್ಲು. ಒಂದು ಹುಡುಗಿ ಈ ಕಡೆ ಮುಳ್ಬಾಗ್ಲಿಂದ ಆಚೆ ಬಂದಿದ್ದರು. ಚೇಂಜ್ ಮಾಡೋಣ, ಏನೋ ಒಂದು ಮಾಡೋಣ ಅಂತ ನನ್ನನ್ನು ಕೇಳ್ಕೊಂಡ್ರು. ಆ ಹುಡುಗಿನ ಸಿಂಗಲ್ಲ ಕೂರಿಸ್ಕೊಂಡು, ಏನಮ್ಮ ನಿನ್ನ ಪರಿಸ್ಥಿತಿ, ಯಾವ ಕ್ಯಾಸ್ಟ ಹುಡುಗ ಅಂದರೆ ಒಂದು ಕ್ಯಾಸ್ಟ್ ಹೇಳ್ತು. ನಿನ್ನ ಕ್ಯಾಸ್ಟ್ ಏನು, ನಂದು ಈ ಕ್ಯಾಸ್ಟು, ಅವ್ರದ್ದು ಆ ಕ್ಯಾಸ್ಟ್, ಕ್ಯಾಸ್ಟ್ ಬಂದಿದೆ ಅಲ್ಲಿ. ಆ ಹುಡುಗಿ ಕಡೆಯವರು ಒಂದು ಸ್ವಲ್ಪ ರಿಚ್ ಇದ್ದಾರೆ, ಹುಡುಗನ ಕಡೆಯವರು ಏನೂ ಇಲ್ಲ. ಹುಡುಗಂದು ಕ್ಯಾಸ್ಟು ಹುಡುಗಿ ಕಡೆಯವರು ಒಪ್ತಾ ಇಲ್ಲ. ಅಯ್ಯೋ ನಮ್ಮ ವಂಶದಲ್ಲಿ ನಮ್ಗೆ ಚೆಂಬು ಕೊಡಲ್ಲಣ್ಣ, ಆ ಹುಡುಗಿ ಆ ಹುಡುಗನಿಗೆ ಕೊಟ್ಟರೆ ನಾವು ಕೊಡಲ್ಲ ಅಂತ ಗೊತ್ತಾಗೋಗಿದೆ. ಆ ಹುಡುಗಿ ಓಡೋಗೋ ಮಟ್ಟಕ್ಕಿದ್ದಾಳೆ, ಓಡೋದ್ರೂ ನಮ್ಮ ಕಷ್ಟನೇ, ಕೆಟ್ಟ ಹೆಸರು ಬಂದ್ಬಿಡ್ತದೆ, ಏನೋ ಒಂದು ಮಾಡಿ ಚೇಂಜ್ ಮಾಡು ಅಂತ. ಆ ಹುಡುಗಿಗೆ ನಾನು ಎಷ್ಟು ಬುದ್ಧಿ ಹೇಳಬೇಕೋ ಅಷ್ಟು ಬುದ್ಧಿ ಹೇಳಿದೆ. ಮೂರು ದಿವಸ ಟೈಮ್ ಕೇಳಿದೆ ಯಾರೋ ಅವ್ರ ಅಮ್ಮ ಅಪ್ಪನ, ಅಮ್ಮ ನೀನು ಚೇಂಜ್ ಆಗಮ್ಮ, ಈಗ ನಿಮ್ಮ ಅಪ್ಪ ಅಮ್ಮನಿಗೆ ವಿಷ ಕೊಟ್ಟಂಗೆ ಆಗ್ತದೆ, ನೀನು ಒಬ್ಬಳದು ಇಷ್ಟ ನೋಡೋಕೆ ಹೋದರೆ ಬಿಟ್ಬಿಡು, ಹುಡುಗನ ಮರ್ತ್ಬಿಡು, ಒಳ್ಳೆ ಹುಡುಗನ ಕೊಟ್ಟು ಮದುವೆ ಮಾಡ್ತಾರೆ ಅಂದರೆ ಇಲ್ಲ ಅಣ್ಣ ಆಗಲ್ಲ. ಅದೇನು ಹುಚ್ಚು ಪ್ರೀತಿನೋ, ಇವು ಎಷ್ಟು ಹೇಳಿದ್ರು ಇಷ್ಟೇ, ಇಲ್ಲ ಅಣ್ಣ ಆಗಲ್ಲ, ಇಲ್ಲ ಅವ್ನ ಆಗ್ತೀನಿ, ಇಲ್ಲ ಸತ್ತೋಗ್ತೀನಿ ಇಷ್ಟೇ. ಆಮೇಲೆ ಎಬ್ರಿಸಿ ಕಳಿಸಿ ಅವ್ರ ಅಮ್ಮ ಅಪ್ಪನ ಕರ್ಸ್ಕೊಂಡು, ಏನಪ್ಪ ಹಿಂಗೈತೆ, ಬುದ್ಧಿ ಹೇಳಿದ್ರೆ ಕೇಳೋ ಮಟ್ಟಕ್ಕಿಲ್ಲ, ಫಿಕ್ಸ್ ಆಗೋಗಿದೆ, ಇದನ್ನು ಏನು ಮಾಡೋಕ್ಕಾಗೋದಿಲ್ಲ, ಮೂರು ದಿವಸ ಟೈಮ್ ಕೊಟ್ಟರೆ ಇದಕ್ಕೆ ಜಗಳ ಗಂಟೆ ಪ್ರಯೋಗ ಮಾಡಿ ಕಿತ್ತಾಕಬೇಕು ಬಲವಂತವಾಗಿ. ನೋಡು ಇದು ಇದು ನನಗೆ ಎಂಥ ಶಾಪ ಎಂಥ ಪಾಪ ಮುಚ್ಕೊಳ್ಳುತ್ತೋ ಏನೋ, ಲವರ್ಸ್ನ ಕಿತ್ತಾಕಿದ್ರೆ ಇನ್ನೇನು ಮಾಡುತ್ತೆ, ಎರಡು ಮನುಷ್ಯಗಳನ್ನ ಕಿತ್ತಾಕಿದ್ರೆ ನನಗೆ ಪಾಪ ಮುಚ್ಕೊಂಡಲ್ವಾ, ಇನ್ನು ಒಂದುಗೂಡಿಸ್ಬೇಕೇ ಹೊರತು ಲವರ್ಗಳನ್ನ ಕಿತ್ತಾಕೋ ಕೆಲಸ ನಾನು ಮಾಡೋಂಗಿಲ್ಲ. ಅವ್ರ ತಂದೆ ತಾಯಿ ಅವ್ರ ವಂಶಕ್ಕೆಲ್ಲ ತೊಂದರೆ ಬರ್ತದೆ, ಕೆಟ್ಟ ಹೆಸರು ಬರ್ತದೆ ಅನ್ನೋ ಉದ್ದೇಶಕ್ಕೆ ನಾನೇನು ಮಾಡಿದೆ ಆವಾಗ, ಅವ್ರ ಮುಖ ನೋಡಿ ಕಿತ್ತಾಕಣಪ್ಪ, ಮೂರು ದಿವಸ ಟೈಮ್ ಬೇಕು, ಅದಕ್ಕೆ ಮೆಟೀರಿಯಲ್ ರೆಡಿ ಮಾಡ್ಕೊತೀನಿ, ಅಲ್ಲಿ ತನಕ ನಿಮ್ಮ ಹುಡುಗಿ ನಿಮ್ಮ ಸೇಫ್ಟಿ ಅಂತಂದು ಹೇಳ್ಬಿಟ್ಟು ಕೊಟ್ಟು ಕಳಿಸ್ಬಿಟ್ಟೆ. ನೋಡ್ದಾ, ಆ ಸೇಫ್ಟಿ ಅವ್ರ ತಂದೆ ತಾಯಿ ಜವಾಬ್ದಾರಿ ಬಿಟ್ಟ ಮೇಲೆ ಅವ್ರ ತಂದೆ ತಾಯಿ ತಾನೆ ಹೆಂಗೆ ಯಾಮಾರಿದ್ರು ಫ್ಯಾನ್ಗೆ ಹಾಕ್ಕೊಂಡ್ಬಿಟ್ರು. ಫ್ಯಾನ್ಗೆ ಹಾಕ್ಕೊಂಡಿದ್ದೆ, ಇಲ್ಲಿ ಮೆಟೀರಿಯಲ್ ರೆಡಿ ಮಾಡ್ಕೊತಾ ಇದ್ದೀನಿ, ಫೋನ್ ಹಾಕಿದ್ರು, ಅಣ್ಣ ಹಿಂಗಾಗೋಯ್ತು ಅಣ್ಣ ಅಂದರು. ಏನಪ್ಪ ಇದು, ಬೇಜಾರಾಗೋಯ್ತು, ಜವಾಬ್ದಾರಿ ಅವ್ರಿಗೆ ಇದಾಗೋಯ್ತು, ಸತ್ತೇ ಹೋಗ್ಬಿಡ್ತು ಜೀವ. ಅದು ನೆನಪಾಗೋಗ್ತದೆ ಒಂದೊಂದು ಸಾರಿ.
ಈ ಒಂದು ಸುಮಾರು ಒಂದು ಏಳೆಂಟು ಜನ ನನ್ನ ಹತ್ರ ಗಂಡು ಹುಡುಗರು ಬಂದಿದ್ದಾರೆ. ಇದೇನೋ ವಿಷದ ಬಾಟ್ಲಿ ತಗೊಂಬರ್ತಾರೆ, ಹೆಣ್ಣು ಹುಡುಗಿರು ಬ್ಯಾಗ್ದಲ್ಲಿ ಇಕ್ಕೊಂಬಂದಿರ್ತಾರೆ. ಇವು ಥರ ಬದಲು ಏನಾದರೂ ಸ್ವೀಟ್ ಆದರೂ ತರ್ರಿ, ದೇವ್ರಿಗೆ ಹೂವನಾದರೂ ತರ್ರಿ.
ಹಾಂ.
ಸ್ವೀಟ್ ತಂದರೆ ನಾನು ಒಬ್ಬನ ತಿನ್ನಲ್ಲ, ಹತ್ತಾರು ಜನಕ್ಕೆ ಹಂಚ್ತೀನಿ, ಆ ಪುಣ್ಯ ಬರಲಿ.
ಹ್ಞೂ.
ವಿಷದ ಬಾಟ್ಲು ಕೊಟ್ಟು ತಂದಿದ್ದೀರಲ್ಲ, ಇದು ಏನಕ್ಕೂ ಯೂಸ್ ಇಲ್ಲ. ಹಾಂ, ಇದಕ್ಕೆ ಹಾಕಿದ ಬಂಡವಾಳ ತಿಪ್ಪೆಗೆ ಬಿಸಾಕಬೇಕು. ಇನ್ನು ನನ್ನ ಹತ್ರ ಇದು ತಗೊಂಬಂದು ತೋರಿಸಿದ್ರೆ ನಾನೇನು ಬಾಯ್ ಬಡ್ಕಂಡ್ಲ, ಈಗೇನೋ ನನ್ನ ಮನ್ಸ್ಕರಿಗೆ ಏನೋ ಒಂದು ದಾರಿ ಮಾಡಿಕೊಡ್ತೀನಿ ಅಂತಂದು ಹೇಳಿ ಸಮಾಧಾನ ಮಾಡಿ ಕಳಿಸ್ಬೇಕು. ಇನ್ನು ಹೇಳಿದ್ರೆ ಬಿಡ್ತಾರಾ? ಹೇಳಿ ಸಮಾಧಾನ ಮಾಡಿ ಕಳಿಸಿ ಬಿಡ್ತಾರ ನನ್ನನ್ನು? ಅಯ್ಯೋ, ಒಂದು ಕಾಲು ಬಚ್ಚಿಕೊಂಡ್ರೂ ಬಿಡಲ್ಲ, ಕೈ ಬಚ್ಚಿಕೊಂಡ್ರು ಬಿಡಲ್ಲ. ಇನ್ನು ನಾವು ಎಷ್ಟು ಸಾಧಿಸಿದ್ದೀವೋ ಅಷ್ಟನ್ನು ಖರ್ಚು ಮಾಡಿದ್ರು ಮಾತು ಬಿಡಲ್ಲ, ಫಿಕ್ಸು ಮಾಡಿ ಕೊಡಲೇಬೇಕು ನಾನು. ಒಂದು ಕಡೆ ನೋಡಿದ್ರೆ ಒಂದೊಂದು ಯೋಚನೆ, ಇದು ಇದೊಂದೇ ನನಗೆ ತಲೆ ತಿನ್ನೋದು. ಕಾಯಿಲೆ ಕಸಾಲ, ಮನೆ ಸಮಸ್ಯೆಗಳ, ಇನ್ನೊಂದು ಮತ್ತೊಂದು ವ್ಯಾಪಾರ ವ್ಯವಹಾರಗಳ ಏನು ಬೇಕಾದ್ರೂ ನಿರಾಳವಾಗಿ ಮಾಡಿಕೊಟ್ಬಿಡ್ತೀನಿ.
ಹ್ಞೂ.
ಇದು ಒಂದು ದೊಡ್ಡ ಯಮನರ್ಕ ನರ್ಕ ತೋರಿಸ್ತಿದ್ದಾರೆ ಅಣ್ಣ.
ಹ್ಞೂ.
ಎಲ್ಲ ವೇಸ್ಟ್ಗೆ ಹಾಕಿದ್ದೀನಿ ಅಣ್ಣ ನಂಬರ್ಗಳು, ವೇಸ್ಟ್ಗೆ ಹಾಕಿದ್ದೀನಿ.
ಹ್ಞೂ. ಬ್ಲಾಕ್ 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 ಮಾಡಾಕಿದ್ದೀರಾ?
ನಾನು ಬ್ಲಾಕ್ ಮಾಡಲ್ಲ, ಬ್ಲಾಕ್ ಮಾಡಿದ್ರೆ ಬೈಕೊಂತಾರೆ ಅವ್ರು, ಗೊತ್ತಾಗ್ತದೆ ನೋಡೋ ಗುರುಗಳು ಈ ಥರ ಮೋಸ ಮಾಡ್ತಿದ್ದಾರೆ ನಮಗೆ, ಲವ್ಗೆ ಸಪೋರ್ಟ್ ಮಾಡ್ತಿಲ್ಲ ಅಂತ.
ಹಾಂ.
ಇಲ್ಲೇನಾಗತ್ತೆ, ನಾನು ಗುರ್ತಿಟ್ಬಿಡ್ತೀನಿ ನಂಬರ್ಗೆ.
ಹ್ಞೂ.
ಫಸ್ಟ್ ಫೋನ್ ಬಂದಾಗ ಈ love ಅನ್ನೋ ವಿಚಾರ ಬಂದಾಗ ನಾನು ಕೇಳೋದೇ ಕ್ಯಾಸ್ಟ್, ಬೈಕೊಂಡ್ಲಿ ಬೈಕೊಂಡ್ಲಿ ಕ್ಯಾಸ್ಟೇ ಕೇಳೋದು.
ಹ್ಞೂ.
ಒಂದು ಕ್ಯಾಸ್ಟ್ ಇರೋರನ್ನ love ಮಾಡೋಕೆ ತೊಂದರೆ ಏನಿಲ್ಲ.
ಹ್ಞೂ.
ದಾರಿನಲ್ಲಿ ಹೋಗುವಾಗ ನೋಡಿ ಮನಸ್ಸು ಬಿಸಾಕೊಂಬಿಡ್ತಾರೆ, ಅದೇ ತಪ್ಪು.
ಹ್ಞೂ.
ಈ ಕುಟುಂಬ ಒಪ್ಪಲ್ಲ, ಈ ಕುಟುಂಬ ಒಪ್ಪಲ್ಲ.
ಹ್ಞೂ.
ಒಂದು ಗ್ರಾಮದಲ್ಲಿ ಅವರಪ್ಪ ಭಟ್ರು, ಒಳ್ಳೆ ಜೀವನ, ಎಲ್ಲರೂ ಕರೆದು ಭಟ್ರು, ಜೀವನ ನಡೀತಿತ್ತು, ಮಕ್ಕಳು ಸಾಕೊಂತ ಇದ್ರು.
ಹ್ಞೂ. ಹ್ಞೂ.
ಕೊನೆಯಲ್ಲಿ ಆ ಹುಡುಗ ಯಾವುದೋ ಒಂದು ಕ್ಯಾಶ್ನ ಮದುವೆ ಮಾಡ್ಕೊಂಡು ಬಂದ.
ಹ್ಞೂ.
ಯಾರೂ ಒಪ್ಪಲಿಲ್ಲ, ಊರಿಗೂರೇ ಒಪ್ಪಲಿಲ್ಲ.
ಹ್ಞೂ.
ಗುಂಪು ದೊಡ್ಡದು, ನಮ್ಮ ಮನೇಲಿ ಬರಬೇಡ್ರಿ, ನಾವು ನಿಮ್ಮ ಮನೇಲಿ ಬರೋಲ್ಲ, ಮದುವೆ ಮಾಡಿಸ್ಕೊಂಬಂದ್ರಲ್ಲ ನೀವು ಅಲ್ಲೇ ಇರ್ರಿ ಅಂಥೇಳಿ ನಿರ್ಬಂಧ ಹಾಕ್ಬಿಟ್ರು.
ಹ್ಞೂ. ಹ್ಞೂ. ಹ್ಞೂ.
ಆ ಡ್ಯೂಟಿನೂ ಹೋಯ್ತು.
ಹ್ಞೂ.
ಭಟ್ರು ಕರಿಯಲ್ಲ, ಏ ನೀವು ಮಾಡಿದ್ರೆ ಅಡುಗೆ ಯಾರು ತಿನ್ನಲ್ಲಪ್ಪ, ಬರಬೇಡ.
ಹ್ಞೂ.
ಇವಾಗ ನಾಲ್ಕು ಕುರಿ ತಗೊಂಡು ಕುರಿಗೆ ಹೋಗ್ತಿದ್ದಾನೆ ಅವ್ರ ಅಪ್ಪ, ಜೀವನ ಕಳ್ಕೊಂತು, ಕ್ಯಾಸ್ಟ್ ಅಡ್ಡ ಬಂದ್ಬಿಡ್ತು.
ನೋಡಿ. ಹ್ಞೂ.
ಅಯ್ಯೋ ಅಣ್ಣ, ನಮ್ಮ ಮಗಳಿಗೆ ಮದುವೆ ಆಗಲಿಲ್ಲ. ಯಾಕಮ್ಮ? ಈ ಅಕ್ಕಪಕ್ಕ ಮನೆಯವ್ರು ಸುಮ್ಮನಿರ್ತಾರೆ ಅಣ್ಣ, ನನ್ನ ಗಂಡದು ನಂದು love ಮ್ಯಾರೇಜು, ನಮ್ಮ ಹೆಣ್ಮಗಳಿಗೆ ವಯಸ್ಸಿಗೆ ಬಂದಿದ್ದಾಳೆ, ಹುಡುಗರು ಬರ್ತಿದ್ದಾರೆ, ಯಾರೋ ಒಬ್ರು ಪಿನ್ ಹೊಡೆದು ಬಿಡ್ತಾರಣ್ಣ.
ಹ್ಞೂ. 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 ಹ್ಞೂ.
ನಂದೊಂದು ಕ್ಯಾಸ್ಟು, ನಮ್ಮ ಯಜಮಾನ್ದೊಂದು ಕ್ಯಾಸ್ಟು, ಏ ಅವ್ರ ಅಮ್ಮ ಅಪ್ಪದು ಬೆ ಇಂಟ್ರ್ ಮೇ ಇಂಟ್ರ್ ಕ್ಯಾಸ್ಟು, ನಮ್ಗೆ ಈ ಹುಡುಗಿ ಬೇಡ.
ಹ್ಞೂ.
ನಮ್ಮಂತಂದಲ್ಲಿ ಇದು ಲೀಕ್ ಆಯಿತು ಅಂದರೆ ಯಾಕೆ ಬೇಕಂತ ಹೆಣ್ಣು ನಿಮಗೆ ಅಂತಂದು ಹೇಳ್ತಾರೆ. ಅದಕ್ಕೆ ವಾಪಸ್ ಹೊಟ್ಟೋಗ್ತಾರೆ.
ಹ್ಞೂ.
ನಮ್ಮ ಹುಡುಗಿ ಹಂಗೆ ಇದೆಯಣ್ಣ ಮೂವತ್ತೆರಡು ವರ್ಷ.
ಹ್ಞೂ
ಇನ್ನೊಬ್ರು ಬಂದು ಅದೇ ಹೇಳ್ತಾರೆ ಮೂವತ್ತಾರು ವರ್ಷ, ಮೂವತ್ತೇಳು ವರ್ಷ. ನೋಡಿದ್ರಾ ಹಿಂಗೆ ಡಿಲೇಗಳು. ಹುಡುಗಂದು ಅಷ್ಟೇ, ಹುಡುಗ ನಾರ್ಮಲ್ ಮದುವೆ ಮಾಡ್ಕೋಬೇಕು ಅಂದರೆ ಈ ಕ್ಯಾಸ್ಟ್ ಇಂಟರ್ ಕ್ಯಾಸ್ಟ್ಗಳಿದ್ರೆ ನಾರ್ಮಲ್ಲಾಗಿ ಹುಡುಗಿ ಯಾರು ಕೊಡಲ್ಲ.
ಹಾಂ ಹೌದು.
love ಮಾಡ್ಕೋಬೇಕು ಅವರು ಕೂಡ. ಅಮ್ಮ ಅಪ್ಪ love ಮಾಡಿದ್ರೆ ಇಂಟರ್ ಕ್ಯಾಸ್ಟ್ ಆದ್ರೆ ಇವರು ಕಂಟಿನ್ಯೂ ಮಾಡಬೇಕು. ಜೀವನ ಈ ಥರ ಇದೆ.
ಹ್ಞೂ
ನನಗೆ ಇವರೇ ಸಪೋರ್ಟ್ ಮಾಡಬೇಕು, ಈ ಲವರೇ ಈ ಲವರ್ಗಳೇ ನನ್ನ ಕಾಪಾಡಬೇಕು. ಹಿಂಗಾಗಿ ಕೂತ್ಕೊಂಡಿದ್ದೀನಿ ನಾನು. ಹಾಂ, ಮಾಡೋದು ಕಷ್ಟ ಅದು.
ಓಕೆ. ಹ್ಞೂ
ಅವ್ರು ಅದು ಸ್ವಲ್ಪ ಅದನ್ನ ಗಮನದಲ್ಲಿ ಇಟ್ಕೊಂಡು ಈಗ ಮಾಡಿಕೊಡೇಬಾರ್ದು ಅನ್ನೋ ಫೀಲಿಂಗಲ್ಲಿ ಇದ್ಬಿಟ್ಟಿದ್ದೆ ನಾನು.
ಹ್ಞೂ
ಸುಮಾರು ಫೋನ್ಗಳು ಬಂದವು, ಲವ್ವಾ ಒಂದು ಸ್ವಲ್ಪ ಕೆಲಸ ಇದೆ ಮಾತಾಡ್ತೀನಿ ಆಮೇಲೆ ಕಟ್ ಮಾಡಿದ್ರೆ ಮತ್ತೆ ಫೋನ್ ತೆಗಿಯಲ್ಲ, ಹಂಗಿರ್ತಾಯಿತ್ತು.
ಹ್ಞೂ
ಈಗ ಇವ್ರ ಪರಿಸ್ಥಿತಿ ಹಿಂಗಿದೆ, ಪ್ರಾಣಗಳು ತಗೊಳಕ್ಕೆ ಹೋಗ್ತಿದ್ದಾರೆ, ಏನು ಮಾಡಲಿ?
ಹ್ಞೂ
ಈಗ ಅದನ್ನು ತೋರಿಸ್ತಾರೆ ಎಪಿಸೋಡ್ನ. ನೀವು ಆ ಎಪಿಸೋಡಲ್ಲಿ sucsess ಮಾಡಿಕೊಟ್ಟಿದ್ದೀರಾ, ನಮ್ಗೆ ಯಾಕೆ? ನಾವು ಅದೇ ಥರ ಜೀವನ ಮಾಡಿ ತೋರಿಸ್ತೀವಿ, ಬದುಕೊಂತೀವಿ. ಹಾಂ, ಒಂದು ಕ್ಯಾಸ್ಟ್ ಇದ್ದರೆ ಈಗ ಈಗ ದಾರಿಗೆ ಬಂದಿದ್ದೀನಿ ಅಂದ್ಕೊತೀನಿ, ಏನೋ ಅವ್ರಿಗೊಂದು ಸಹಾಯ ಮಾಡೋಣ ಅಂತ ಮನಸ್ಥಿತಿಗೆ ಬಂದಿದ್ದೀನಿ. ಆದರೆ ಕ್ಯಾಸ್ಟ್ನ ಮರ್ಯಾದೆ ಬೇಡ.
ಹ್ಞೂ
ಗೌರ್ಮೆಂಟೇ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡುವಾಗ ನಾನು ಯಾಕೆ ಕ್ಯಾಸ್ಟ್ ಬಗ್ಗೆ ಮಾತಾಡಿದ್ರೆ ತಪ್ಪಾಗತ್ತೆ?
ಹೌದು ಹೌದು. ಹ್ಞೂ
ನಾನೇನು ಉದಾಸೀನ ಮಾಡ್ತಿಲ್ವಲ್ಲ, ಕ್ಯಾಸ್ಟು ಅಂತ ಉದಾಸೀನ ಮಾಡ್ತಿಲ್ಲ.
ಹೌದು.
ಅವ್ರವ್ರ ಕ್ಯಾಸ್ಟ್ ಅವ್ರು ದೊಡ್ಡದು, ಕ್ಯಾಸ್ಟ್ ಸರ್ಟಿಫಿಕೇಟ್ಲೇ ಬಂದಿದ್ದಾವೆ. ನಿಮ್ಮ ಕ್ಯಾಸ್ಟಲ್ಲಿ ನೀವು ಮದುವೆ ಮಾಡ್ಕೊಳ್ಬೇಕು. love failur ಆದರೆ ನಾನು ನನ್ನ ಕೈಯಲ್ಲಿ ಅದು ಸಹಾಯ ಮಾಡ್ತೀನಿ ಅಂತ ಹೇಳಿ ಲವ್ವರ್ಗಳಿಗೆ ನಮಸ್ಕಾರ ಮಾಡ್ತಾಯಿದ್ದೀನಿ.
ಸೂಪರ್.
ಇದನ್ನು ಗಮನಿಸಿ ನನಗೆ ನೀವು ಸಮಾಧಾನ ನೀವು ಕೊಡಬೇಕು ಅಂತಂದು ಹೇಳಿ ಎಪಿಸೋಡ್ ಮುಗಿಸ್ಕೊಡ್ತಾ ಇದ್ದೀನಿ.